ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾನಾರ್ಥಕ ಪದಗಳು ಎಂದರೆ ಒಂದು ಪದಕ್ಕೆ ಇರುವ ಭಿನ್ನ ಭಿನ್ನ ಅರ್ಥಗಳನ್ನು ಕೊಡುವ ಪದಗಳಿಗೆ ನಾನಾರ್ಥಕ ಪದ ಎನ್ನುವರು. ನಾನಾರ್ಥಕ ಪದಗಳಿಗೆ ಕೆಲವೊಂದಿಷ್ಟು ಉದಾಹರಣೆಗಳು. ಮೊದಲನೇದಾಗಿ ಅಡಿ. ಇಲ್ಲಿ ಅಡಿ ಅನ್ನುವಂಥ ಶಬ್ದಕ್ಕೆ ಒಂದು ಅರ್ಥ ಅಳತೆ ಅಂತ ಆದರೆ ಇನ್ನೊಂದು ಅರ್ಥ ಕೆಳಗೆ. ಅದೇ ರೀತಿ ಜರಿ, ಒಂದು ಅರ್ಥ ನಿಂದಿಸು, ಇನ್ನೊಂದು ಅರ್ಥ ಬೀಳು. ಅರಿ ಶತ್ರು ಮತ್ತೆ ತಿಳಿ. ಪದ ಅನ್ನುವಂಥ ಶಬ್ದಕ್ಕೆ ಒಂದರ್ಥ ಶಬ್ದ ಅಂತಾದರೆ ಇನ್ನೊಂದರ್ಥ ಹಾಡು. ಅದೇ ರೀತಿ ಹೊಳೆ. ಇಲ್ಲಿ ಹೊಳೆ ಅಂದ್ರೆ ನದಿ ಅಂತ ಒಂದರ್ಥ ಆದರೆ ಇನ್ನೊಂದರ್ಥ ಮಿನುಗು. 6 ತೆರೆ ಅಂದರೆ ಪರದೆ, ಇನ್ನೊಂದರ್ಥ ನೀರಿನ ಅಲೆಗಳು. ತಿಂಗಳು ಅಂದರೆ ಮಾಸ ಮತ್ತು ಚಂದ್ರ. ಕಾಲ ಒಂದು ಅರ್ಥ ಸಮಯ, ಇನ್ನೊಂದರ್ಥ ಸಾವು. 9 ವರ್ಣ. ವರ್ಣ ಅಂದರೆ ಒಂದು ಅರ್ಥದಲ್ಲಿ ಅಕ್ಷರ, ಇನ್ನೊಂದರ್ಥ ಬಣ್ಣ ಎಂದರ್ಥ. ಆಡು, ಆಟ ಆಡುವುದು ಮತ್ತು ಒಂದು ಪ್ರಾಣಿ. ತಾರೆ ಒಂದು ಅರ್ಥ ನಕ್ಷತ್ರ, ಇನ್ನೊಂದರ್ಥ ಕಲಾವಿದ. ಚರಣ ಅಂದರೆ ಪಾದ ಮತ್ತು ಸಾಲು. ನೆರೆ ಒಂದು ಅರ್ಥದಲ್ಲಿ ಪ್ರವಾಹ, ಇನ್ನೊಂದು ಅರ್ಥದಲ್ಲಿ ಪಕ್ಕದ. ರಗಳೆ, ಗೊಂದಲ ಮತ್ತು ದೀರ್ಘ ಪದ್ಯ. ಹತ್ತು, ಹತ್ತು ಅಂದರೆ ಏರುವುದು, ಇನ್ನೊಂದು ಅರ್ಥದಲ್ಲಿ ಸಂಖ್ಯೆ ಎಂದರ್ಥ. 16 ಜವ, ಒಂದರ್ಥದಲ್ಲಿ ಯಮ, ಇನ್ನೊಂದು ಅರ್ಥದಲ್ಲಿ ವೇಗ ಎಂದರ್ಥ. ಅಳಿ, ಅಳಿ ಅಂದರೆ ಭ್ರಮರ, ಇನ್ನೊಂದು ಅರ್ಥದಲ್ಲಿ ನಾಶವಾಗು. ನೆನೆ, ನೆನೆ ಅಂದರೆ ಒಂದು ಅರ್ಥದಲ್ಲಿ ಒದ್ದೆ ಆಗುವುದು, ಇನ್ನೊಂದು ಅರ್ಥದಲ್ಲಿ ನೆನಪಿಸಿಕೊ. ಇಂಗು, ಇದು ಇಂಗು ಅಂದರೆ ಮಸಾಲೆ ವಸ್ತು ಒಂದರ್ಥ, ಇನ್ನೊಂದರ್ಥ ಬತ್ತುವುದು. ಕುಡಿ ಅಂದರೆ ಸೇವಿಸು, ಇನ್ನೊಂದು ಅರ್ಥದಲ್ಲಿ ಚಿಗುರು. ಅರಸು, ಅರಸು ಅಂದರೆ ರಾಜ, ಇನ್ನೊಂದು ಅರ್ಥದಲ್ಲಿ ಅರಸು ಅಂದರೆ ಹುಡುಕಿಕೊಂಡು ಬರುವುದು ಅಥವಾ ಹುಡುಕು. ಕಳೆ ಒಂದರ್ಥದಲ್ಲಿ ಕಳೆ ಎಂದರೆ ಕಸ, ಇನ್ನೊಂದು ಅರ್ಥದಲ್ಲಿ ಕಾಂತಿ. ಇವಿಷ್ಟು ನಾನಾರ್ಥಕ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.